ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಭ್ರಷ್ಟಾಚಾರವನ್ನು ಸಿ.ಬಿ.ಐ ಯಿಂದ ತನಿಖೆಗಾಗಿ ನಾಳೆಯಿಂದ ಬೃಹತ್ ಅಹೋರಾತ್ರಿ ಧರಣಿ. ಹೌದು, ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯ ಮೇಲೆ ಮತ್ತೆ ಭ್ರಷ್ಟಾಚಾರ ಆರೋಪ ಕೇಳಿ ಬಂದಿದ್ದು, ನಾಳೆಯಿಂದ ಬೆಳಗಾವಿ ಜಿಲ್ಲೆಯ ರೈತ ಸಂಘಟನೆಗಳ ಒಕ್ಕೂಟದ ಮೂಲಕ ಎಲ್ಲ ರೈತ ಮುಖಂಡರ ನೇತೃತ್ವದಲ್ಲಿ ಬೃಹತ್ ಅಹೋರಾತ್ರಿ ಧರಣಿ ಮಾಡಲಿದ್ದೇವೆ ಎಂದು ರೈತ ಮುಖಂಡರಾದ ಬಸನಗೌಡ ಪಾಟೀಲ್, ರವಿ ಮುಕೇಶಿ, ಈರಪ್ಪ ಕೂಡ್ಲಿ ಸೇರಿದಂತೆ ಹಲವಾರು ಹೋರಾಟಗಾರರು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಅವರಿಗೆ ಮಾಹಿತಿ ನೀಡಿದ್ದಾರೆ.
ಕಿತ್ತೂರು ಕರ್ನಾಟಕದಲ್ಲಿ ಅತ್ಯಂತ ಕಬ್ಬು ಬೆಳೆಗಾರರಿಗೆ ಒಂದ್ ರೀತಿ ಮರುಭೂಮಿಯಲ್ಲಿ OSS ಆಗಿರ್ತಕ್ಕಂಥದ್ದು ಅತ್ಯಂತ ದೊಡ್ಡ ಸಕ್ಕರೆ ಕಾರ್ಖಾನೆ ಅಂದ್ರೆ ರಾಣಿ ಶುಗರ್ ಸಕ್ಕರೆ ಕಾರ್ಖಾನೆ ಅಂತಾರೆ. ವಿಶೇಷವಾಗಿ ಇದಕ್ಕೆ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಂತ ಸಹ ಕರೀತಾರೆ. ಆದ್ರೆ ಅದ್ಯಾಕೋ ಏನೋ ಗೊತ್ತಿಲ್ಲ, ಇತ್ತೀಚೆಗೆ ಸಾಕಷ್ಟು ಸಾಲದ ಸುಳಿಯಲ್ಲಿ ಸಿಲುಕಿ ಸಾಕಷ್ಟು ಒಂದ್ ರೀತಿ ಅದ್ರ ಮೇಲೆ ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ಮೇಲೆ ಮತ್ತೆ ವ್ಯವಸ್ಥಾಪಕ ನಿರ್ದೇಶಕ ಮಂಡಳಿ ಮೇಲೆ ಸಾಕಷ್ಟು ಒಂದ್ ರೀತಿ ಹಗರಣಗಳ ಆರೋಪ ಬರ್ತಾ ಇದೆ. ಇದಕ್ಕೆ ಮತ್ತೊಂದು ಹಿಂಬು ನೀಡುವಂತೆ ಇದೇ 20ನೇ ತಾರೀಕು ಒಂದ್ ರೀತಿ ಮಲಪ್ರಭಾ ಒಂದ್ ರೀತಿ ಸಕ್ಕರೆ ಕಾರ್ಖಾನೆಯ ಕಚೇರಿ ಆವರಣದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಪ್ರತಿಭಟನೆಗೆ ಹಮ್ಮಿಕೊಂಡಿದ್ದು, ಇಲ್ಲಿರ್ತಕ್ಕಂಥ ರೈತ ಸಂಘಗಳ ಒಕ್ಕೂಟ ಇವತ್ತು ಸಾಕಷ್ಟು ಹಳ್ಳಿಗಳ ಒಂದ್ ರೀತಿ ರೈತರ ಮನವೊಲಿಸ್ತಾವ್ರೆ. ವಿಶೇಷವಾಗಿ ಬನ್ನಿ, ಯಾವ್ಯಾವ ಏನಕ್ಕೆ ಪ್ರತಿಭಟನೆ ಮಾಡ್ತಾವ್ರೆ, ಏನೇನು ಉದ್ದೇಶಗಳು ಅನ್ನೋದ್ರ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ. ಇಲ್ಲಿರ್ತಕ್ಕಂಥ ಸಾಕಷ್ಟು ರೈತ ಜನ ಮುಖಂಡರುಗಳು ಸಿಕ್ಕಿದ್ದಾರೆ. ಅಪ್ಪ, ಒಂದಾನೊಂದು ಕಾಲದಲ್ಲಿ ಈ ಒಂದು ಆಡಳಿತ ಮಂಡಳಿ ಬಂದಾಗ ಈ ಆಡಳಿತ ಮಂಡಳಿ ಆರ್ಸ್ ಬರೋದಕ್ಕೆ ತಾವು ಸಹ ಮುಂಚೂಣಿ ಪಾತ್ರ ವಹಿಸಿದ್ರಿ. ಯಾಕೆ ಸರ್ ಈಗ ಒಂದ್ ರೀತಿ ಅದ್ರ ವಿರುದ್ಧನೇ ಹೋರಾಟ ಮಾಡ್ತಾ ಇದ್ರ?
ನಮ್ಮ ರೈತರ ಪರಿಸ್ಥಿತಿ ಇವತ್ತು ಏನಾಗಿದೆಪ್ಪ ಅಂತಂದ್ರೆ, ನಮ್ಮ ಕಿತ್ತೂರು ನಾಡಿನ ಜೀವನಾಡಿಯಾದಂತಹ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಇವತ್ತು ಅವಸಾನದ ಅಂಚಿನಲ್ಲಿ ಇದೆ ಅಂತ ಹೇಳ್ಬೋದು. ಸುಮಾರು 140 ಕೋಟಿ ರೂಪಾಯಿ ಸಾಲದ ಸುಳಿಯಲ್ಲಿ ಸಿಕ್ಕು ಇವತ್ತು ಈ ಆಡಳಿತ ಮಂಡಳಿ ಹಾಗೂ ವ್ಯವಸ್ಥಾಪಕ ನಿರ್ದೇಶಕರ ಎಲ್ಲರ ಕೈಯಲ್ಲಿ ಸಿಕ್ಕು ನಲುಗುವಂತ ಪರಿಸ್ಥಿತಿ ಬಂದೊದಗಿದೆ. ಇದೇ ಬರುವ ದಿನಾಂಕ 20/9/2024ರಂದು ಅಹೋರಾತ್ರಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದು, ಅನಿರ್ದಿಷ್ಟ ಅವಧಿವರೆಗೂ CBI ತನಿಖೆ ನಡೆಯಬೇಕಂತ ಹೇಳಿ ಇಡೀ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟ ಹಾಗೂ ಏನು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಎಲ್ಲ ಸರ್ವ ಸದಸ್ಯರು ಹಾಗೂ ಸುತ್ತಮುತ್ತಲಿನ ರೈತರ ಎಲ್ಲರೂ ಸೇರಿಕೊಂಡು ಈ ಒಂದು ಅಹೋರಾತ್ರಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಕೂಡ ಭೇಟಿ ಕೊಟ್ಟು ಈ ಒಂದು ರೈತರ ಮನವೊಲಿಸಿ ಈ ಕಾರ್ಖಾನೆಯ ಉಳಿವಿಗಾಗಿ ಶ್ರಮಿಸ್ತಾ ಇದ್ದೀವಿ. ತಮ್ಮ ಮಾಧ್ಯಮ ಮುಖಾಂತರ ನಾನು ಏನು ಕೇಳ್ಕೊಳ್ಳೋದಪ್ಪ ಅಂತಂದ್ರೆ, ಎಲ್ಲ ರೈತ ಬಾಂಧವರಲ್ಲಿ ನಾನೇನು ಕೇಳ್ಕೊಳ್ಳೋದು ಅಂತಂದ್ರೆ, ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೆದಿದೆ. ಆ ಕೋಟ್ಯಾಂತರ ರೂಪಾಯಿ ಅವ್ಯವಹಾರದ ದಾಖಲಾತಿಗಳನ್ನು ಸಹ ನಾವು ತೆಗೆಸಿದ್ದೀವಿ. ದಾಖಲಾತಿಗಳು ಕೂಡ ನಮ್ಮ ಹತ್ರ ಇದಾವ. ಇದನ್ನ DC ಅವ್ರ ಜೊತೆನೂ ಮಾತಾಡಿ ಬಂದಿದ್ದೀವಿ. ಅತಿ ಶೀಘ್ರದೊಳಗನ ಇದನ್ನ CBI ತನಿಖೆಗೆ ಒಳಪಡಿಸಬೇಕು. ಮತ್ತು ಏನಿದೆ ಫ್ಯಾಕ್ಟರಿಯಲ್ಲಿ ಅವ್ಯವಹಾರ ನಡೆದಂತಹ ಕೇವಲ ಒಂದು ವಿಷಯ ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನೂ ಹಲವಾರು ವಿಷಯಗಳಿದಾವ, ಅಲ್ಲೇ ವೇದಿಕೆ ಮುಖಾಂತರ ಚರ್ಚೆ ಮಾಡೋಣ. ರೈತ ಬಾಂಧವರೇ, ಏನಿದೆ, ಹೋದ ವರ್ಷ ಮಳೆ ಇಲ್ಲ. ಮಳೆ ಇಲ್ಲದಂಥ ಸಮಯದಲ್ಲಿ ಕಬ್ಬಿನ ರಿಕವರಿ ಜಾಸ್ತಿ ಬರಬೇಕು. ನಮ್ಮ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಪ್ರತಿ ವರ್ಷ ಏನಿಲ್ಲ ಅಂದ್ರೂ 12ರಿಂದ 13ರವರೆಗೂ ಬರುವಂತಹ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಇವತ್ತ 9 ರಿಕವರಿ ತೋರಿಸಿದ್ದಾರೆ. ರೈತ ಬಾಂಧವರೇ, ಇದನ್ನು ವಿಚಾರ ಮಾಡಿ 9 ರಿಕವರಿ ತೋರಿಸಿ ಮೇಲೆ ಬಂದಂತಹ ಇನ್ನುಳಿದ ಸಕ್ಕರೆಗಳನ್ನ ಕಳ್ಳತನದಲ್ಲಿ ಸಾಗಣೆ ಮಾಡಿ ತಮ್ಮ ತಮ್ಮ ವೈಯಕ್ತಿಕ ಸಂಸ್ಥೆಗಳಿಗೆ ಹಣ ವರ್ಗಾವಣೆ ಮಾಡಿದ್ದು ಸಂಪೂರ್ಣವಾದಂಥ ದಾಖಲಾತಿ ನಮ್ಮ ಕೈಯಲ್ಲಿ ಸಿಕ್ಕಿದಾವ. ಆ ದಾಖಲಾತಿ ಇಟ್ಕೊಂಡು ಅಹೋರಾತ್ರಿ ಧರಣಿ ಮಾಡ್ತೀವಿ. ಮತ್ತು ಇದೇ ರೀತಿ ಮುಂದುವರೆದದ್ದ ಆದ್ರೆ ಆ ಫ್ಯಾಕ್ಟ್ರಿನ ಖಾಸಗಿ ಅವರಿಗೆ ಮಾರುವಂತ ಹುನ್ನಾರ ಕೂಡ ನಡೀತಾ ಇದೆ. ದಯವಿಟ್ಟು ರೈತ ಬಾಂಧವರೇ, ಆ ಮಲಪ್ರಭಾ ಶುಗರ್ ಫ್ಯಾಕ್ಟ್ರಿ, ತಾಯಿ ಸ್ವರೂಪಿಯಾದ ಮಲಪ್ರಭಾ ಶುಗರ್ ಫ್ಯಾಕ್ಟ್ರಿ ನಮಗಂತೂ ತನ್ನ ಕೊಟ್ಟಿದ್ದೇವೆ. ಇವತ್ತ ನಾವು ಇದೊಂದು ಅಂಗಿ ಹಾಕೊಂಡು ಇಲ್ಲಿ ನಿಂತಿದ್ದೀವಪ್ಪ ಅಂತಂದ್ರ ಆ ಮಲಪ್ರಭಾ ತಾಯಿ ಕೊಟ್ಟಂತ ಭಿಕ್ಷೆ. ಯಾಕಂದ್ರೆ ನಾನು 16 ವರ್ಷ ಆ ಫ್ಯಾಕ್ಟ್ರಿಗೆ ಕಬ್ಬು ಹೇರಿದಂತ ವ್ಯಕ್ತಿ, ನನಗೆ ಬಹಳ ದುಃಖ ಆಗ್ತದೆ. ದಯವಿಟ್ಟು ಎಲ್ಲ ರೈತ ಬಾಂಧವರು ಆ ತಾಯಿಗೆ ಸಂಕಟ ಬಂದಾಗ ಆ ತಾಯಿ ಋಣ ತೀರಿಸುವಂತ ಕೆಲಸ ಮಾಡ್ರಿ ಅಂತೇಳಿ ನಾನು ಗದ್ಗರಿತನಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀನಿ.
ಸರ್, ಈಗ ಈಗೇನು ಹೇಳಿದ್ರೆ ಸಾಕಷ್ಟು ದುರ್ಬಳಕೆ ಆಗಿದೆ ಅಂತ ಹೇಳ್ಬಿಟ್ಟು, ಏನ್ ಸರ್ ಅದು ಏನು ಹೇಳಿದ್ರಲ್ಲ ದುರ್ಬಳಕೆ ಅಂದ್ರೆ?
ದುರ್ಬಳಕೆ ಅಂದ್ರೆ ಹಣದ ದುರ್ಬಳಕೆ ಆಗಿದೆ. ಯಾವ ರೀತಿ ಅಂದ್ರೆ, ನಾನು ಹೇಳಿದ್ನಿಲ್ಲ, ರಿಕವರಿ ಒಳಗೆ ಮೋಸ ಮಾಡಿ, ರಿಕವರಿಯಲ್ಲಿ ಮೋಸ ಮಾಡಿ ಬಂದಂತ ಸಕ್ಕರೆನ ಕಳ್ಳತನದಿಂದ ಸಾಗಾಣಿಕೆ ಮಾಡಿದ್ದು 34 ಗೇಟ್ ಪಾಸ್ಗಳನ್ನ ತಿದ್ದಿದಾರ. ವೈಟ್ನರ್ ಹಚ್ಚಿ ಬೈಕ್, ಆಮೇಲೆ ಕಾರು ಮುಂತಾದ ಹಲವಾರು ವಾಹನಗಳ ಹೆಸರು ಹಾಕಿದಾರೆ. ಅದ್ರಾಗ ವಾಹನಗಳ ನಂಬರ್ ಹಾಕಿ ಇವತ್ತು ಕಳ್ಳ ಸಾಗಾಣಿಕೆ ಮೂಲಕ ಎನ್ವಾಯ್ಸ್ನಲ್ಲಿ ಕೇವಲ 5 ಟನ್ ತೋರಿಸಿ ಹೊರಗಡೆ ಕಳಿಸುವಂಥದ್ದು 15 ಟನ್ ಕಳಿಸಿದ್ದಾರೆ. ಇಂಥವು ಹಲವಾರು ದಾಖಲೆಗಳು ಸಿಕ್ಕಿದಾವ.
ಅಲ್ಲ ಸರ್, ಈಗ ನಿಮ್ ಜೊತೆಗೆ ಕೆಲವು ರೈತ ಪರ ಹೋರಾಟಗಾರರು ಇದಾಗಿದೆ, ಇದ್ದಾರೆ. ಮತ್ತೆ ಅದೇ ಸಂಸ್ಥೆಗೆ ಹಣ ವರ್ಗಾವಣೆ ಆಗಿದೆ ಅಂತ ಒಂದು ಆರೋಪ ಇದೆ.
ಇಲ್ಲ, ಅದು ಆರೋಪ ಏನು ಕೇಳಿ ಬಂದಿದೆ, ನಮಗೂ ಕೂಡ ಅದೆಲ್ಲ ಎಲ್ಲ ಜನರು ಬಂದು ಹೇಳ್ತಾ ಇದ್ದಾರೆ. ನಮಗೂ ಕೂಡ ಇಲ್ಲ, ನಮ್ಮ ಜೊತೆನೆ ರೈತ ಹೋರಾಟಗಾರರು.
ನಿಮ್ ಜೊತೆಗೆ ಅವರು ರೈತರ
ಆದ್ರೂ ಕೂಡ ಇವತ್ತು ಏನಾಗಿದೆ ಅಂದ್ರೆ, ಯಾವುದೋ ನಾವು ದಾಖಲಾತಿಗಳನ್ನ ಇಟ್ಟುಕೊಂಡನ ಮಾತಾಡ್ಬೇಕು. ಇವತ್ತು ಕೆಲವೊಂದಿಷ್ಟು ದಾಖಲಾತಿಗಳನ್ನ ನಮಗೂ ಕೂಡ ತಂದು ಕೊಟ್ಟಿದ್ದಾರೆ. ಅದರ ಸಲುವಾಗಿನ ನಾವು ಇವತ್ತು ಸಿಬಿಐ ತನಿಖೆ ಆಗಲಿ ಅಂತ ಏಕಾಸ್ ನಾವು ಧರಣಿ ಮಾಡ್ತಾ ಇದೀವಿ. ರೈತ ಮುಖಂಡರಾದ್ರೂ ಅಷ್ಟ, ಯಾವೊಬ್ಬ ನಾಯಕ ಆದ್ರೂ ಅಷ್ಟ, ಯಾರೂ ಕೂಡ ಇಲ್ಲಿ ದೊಡ್ಡವರಲ್ಲ, ಎಲ್ಲರೂ ಕೂಡ ರೈತನ ಮಕ್ಕಳನ್ನ. ಇವತ್ತೇನಾಗಿದೆ, ಆ ಮಲಪ್ರಭಾ ತಾಯಿ ಏನು ಫ್ಯಾಕ್ಟ್ರಿಗೆ ಏನು ತಾಯಿ ಸ್ವರೂಪಿ ಆದ ಫ್ಯಾಕ್ಟ್ರಿಗೆ ಏನು ಇವತ್ತ ಸಂಕಷ್ಟ ಬಂದು ಒದಗಿದಿಲ್ಲ, ಆ ಉಳಿಸುವಂತ ಕೆಲಸ ಹಲವಾರು ಮುಖಂಡರದಾರೆ ಇವತ್ತು ಬೆನ್ನತ್ತಿದ್ದಾರೆ, ನಿಷ್ಠಾವಂತ ಮುಖಂಡರು ಬೆನ್ನತ್ತಿದ್ದಾರೆ. ಈಗ ನಮ್ಮ ರುದ್ರಪ್ಪ ಮೊಕಾಶಿ ಅವರ ಮಗನಾದ ಬಸವರಾಜ್ ಮೊಕಾಶಿ ಅವರು ಹಗಲು ರಾತ್ರಿ ಅನ್ನೋದು ಶ್ರಮಿಸಾತಾರೆ. ಮತ್ತು ನಮ್ಮ ಕೊಡ್ಲಿ ಸಾವ್ಕಾರು, ಆಮೇಲೆ ನಮ್ಮ ಸುರೇಶ್ ಕರುವಿನಕೊಪ್ಪ ಅವರು, ನಮ್ಮ ಶಿವನಪ್ಪ ಅವರು, ಆಮೇಲೆ ನಾಗಪ್ಪ ಕಲಾರ್ಕೊಪ್ಪ, ಇನ್ನೂ ಹಲವಾರು ರೈತ ಮುಖಂಡರು.
ಈಗ ಅವತ್ತೇನಾದ್ರು ವರ್ಷ ಸಂದರ್ಭದಲ್ಲಿ ದಾಖಲೆ ಬಿಡುಗಡೆ ಮಾಡ್ತೀರಾ ನೀವು?
ಹೌದು, ನಾವು ಪ್ರೆಸ್ನಲ್ಲಿ ಎಲ್ಲ ಪ್ರೆಸ್ನವ್ರನ್ನ ಕರೆದು ಪ್ರೆಸ್ ಮುಖಾಂತರ ಪ್ರತಿಯೊಂದು ದಾಖಲೆಗಳನ್ನು ಕೂಡ ಬಿಡುಗಡೆ ಮಾಡ್ತೇವೆ. ಈಗಾಗಲೇ ಒಂದು ಸೆಟ್ಟನ್ನ DC ಅವರಿಗೂ ಕಳಿಸಿದೀವಿ, SP ಅವರಿಗೂ ಕೊಟ್ಟಿದ್ದೀವಿ, ಆಮೇಲೆ ಶುಗರ್ ಕಮಿಷನರ್ಗೂ ಕೊಟ್ಟಿದ್ದೀವಿ, DR ಅವ್ರಿಗೂ ಕೊಟ್ಟಿದ್ದೀವಿ.
ಒಟ್ಟಾರೆ 20ನೇ ತಾರೀಕಿಂದ ಅಹೋರಾತ್ರಿ ಧರಣಿ ಫಿಕ್ಸ್.
ಅಹೋರಾತ್ರಿ ಧರಣಿ ಮಾಡೇ ಮಾಡ್ತೇವೆ.
ಸರ್ ಹೇಳಿ ಸರ್, ತಾವು ಸಹ ಒಂದು ರೀತಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಬಗ್ಗೆ ಒಂದು ರೀತಿ ಸಾಕಷ್ಟು ಕಾಳಜಿ ಹೊಂದಿರುವಂಥವ್ರು. 20ನೇ ತಾರೀಕಿಂದ ಮತ್ತೊಂದು ರೈತ ಹೋರಾಟಗಾರರ ಒಂದು ರೀತಿ ವೇದಿಕೆ ಸಿದ್ಧ ಆಗ್ತಾ ಇದೆ.
ಹೌದು ಸರ್, ಯಾಕಂದರೆ ಇಲ್ಲಿವರೆಗೆ ನಾವು ಸಾಕಷ್ಟು ಲೆಟರ್ ಮುಖಾಂತರ ಮತ್ತು ಮನವಿ ಮುಖಾಂತರ ಸಾಕಷ್ಟು ನಾವು ವಿನಂತಿ ಮಾಡಿಕೊಂಡು ಮೊದಲು ಹಿಂದಿನ ಆಡಳಿತ ಮಂಡಳಿಗೂ ಹೇಳಿದ್ವಿ, ಅದು ಈಗಿನ ಆಡಳಿತ ಮಂಡಳಿಗೂ ಸಾಕಷ್ಟು ನಾವು ಒತ್ತಾಯ ಮಾಡಿದ್ವಿ. ಬಹಳ ಬದಲಾವಣೆ ಆಗ್ತಾ ಇದೆ, ರಿಕವರಿ ಒಳಗೆ ಕಡಿಮೆ ತೋರಿಸ್ತಾ ಇದ್ದೀರಿ, ಅವ್ಯವಹಾರ ನಡೀತಾ ಇದೆ, ಕೇಳಿ ಬರ್ತಾ ಇದೆ, ಮತ್ತು ಇದ್ರ ಬಗ್ಗೆ ನೀವು ಎಚ್ಚೆತ್ತುಕೊಂಡು ಈಗಾಗಲೇ ಸಾಕಷ್ಟು ಸಾಲದ ಸುಳಿಲಿ ಸಿಕ್ಕಿ ನರಳುತ್ತಿರುವಂಥ ಈ ನಮ್ಮ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯನ್ನು ನೀವು ಇನ್ನಷ್ಟು ಅಧೋಗತಿಗೆ ಒಯ್ಯಬೇಡ್ರಿ ಅಂತೇಳಿ ಸಾಕಷ್ಟು ಸಲ ನಾವು ವಿನಂತಿ ಮಾಡಿಕೊಂಡಿದ್ದೀವಿ. ಅದ್ರ ಬಗ್ಗೆ ಅವರಿಗೆ ಯಾರಿಗೂ ಆಡಳಿತ ಮಂಡಳಿ ಅವರಿಗೇನು ಯಾವುದೇ ರೀತಿ ಇದಕ್ಕೆ ಕಾಳಜಿ ಇಲ್ಲ. ಅದು ನಮಗೆ ಗೊತ್ತಾದ್ಮೇಲೆ ಸಾಕಷ್ಟು ಒಂದಷ್ಟು ನಮಗೆ ದಾಖಲೆಗಳು ಸಿಕ್ಕ ಮೇಲೆ ನಾವಿನ್ನು ಅನಿವಾರ್ಯವಾಗಿ ಎಲ್ಲ ನಮ್ಮ ಈ ಭಾಗದ ಎಲ್ಲ ರೈತರೊಂದಿಗೆ ನಾವು ಇದೇ 20ನೇ ತಾರೀಕಿನಿಂದ ಅಹೋರಾತ್ರಿ ಧರಣಿಯನ್ನು ಪ್ರಾರಂಭಿಸ್ತೀವಿ. ಹಾಗೂ CBI ತನಿಖೆ ಒತ್ತಾಯ ಮಾಡ್ತಾ ಇದ್ದೀವಿ. CBI ತನಿಖೆ ಶುರು ಆದರೆ CBIದವ್ರಿಗೆ ಕೊಡಬೇಕಾದಂಥ ಮಟೀರಿಯಲ್ಸ್ ಇನ್ನೂ ಸಾಕಷ್ಟಿದೆ, ಅದನ್ನು ಕೊಡ್ತೀವಿ, ಪೂರೈಸ್ತೀವಿ.
ಈಗ CBI ಅನ್ನೋದಕ್ಕಿಂತ CIDಗೆ ನಾವು
ಇಲ್ಲ ಇಲ್ಲ, ಯಾಕಂದ್ರೆ
ಈಗ ರಾಜ್ಯ ಸರ್ಕಾರದ ಇದು ಎಂತೆಂಥ ಕೇಸ್ಗಳೇ CIDಗೆ ಇದಾಗಿದ್ದು CBIಗೆ ಇದಾಗಬೇಕು ಸರ್.
ಇಲ್ಲ, ಯಾಕಂದ್ರೆ ಇದು ಪ್ರತಿಷ್ಠಿತ ಸಂಸ್ಥೆ.
ಹಾಂ ಹಾಂ
ಇದ್ರ ಬಗ್ಗೆ ಕಾಳಜಿ ಸರ್ಕಾರಗಳು ಕಾಳಜಿ ತಗೊಂಡಾದ್ರೂ ಇದನ್ನ ಮಾಡ್ಬೇಕಂತ ನಾವು ಒತ್ತಾಯ ಮಾಡ್ತೀವಿ. ಯಾಕಂದ್ರ ಈ ಭಾಗದ ಜೀವನಾಡಿ ಪ್ರಪ್ರಥಮವಾಗಿ ಈ ಭಾಗದೊಳಗ ಈ ಸಕ್ಕರೆ ಕಾರ್ಖಾನೆ ಹುಟ್ಟಿದ್ದು ಈ ಲಕ್ಷಾಂತರ ರೈತರ ಜೀವನಾಡಿಯಾಗಿದೆ. ಅದಕ್ಕೋಸ್ಕರ ಇದು ಅಧೋಗತಿಗೆ ಹೋಗಿ ಇದರ ಅವನತಿ ನಮಗೆ ನೋಡ್ಲಿಕ್ಕೆ ಇಷ್ಟ ಇಲ್ಲ. ಅದಕ್ಕೋಸ್ಕರ ನಾವು ಇಲ್ಲಿವರೆಗೆ 64 ಎನ್ಕ್ವೈರಿ ಎಲ್ಲ ಮಾಡ್ಸಕ್ಕೆ ಒತ್ತಾಯ ಮಾಡಿದ್ವು. ಅದರಿಂದ ಯಾವುದೇ ಪ್ರಯೋಜನ ಆಗಲಿಲ್ಲ.
ಎಷ್ಟು ಜನ ಸೇರ್ಬೋದು
ಅದಕ್ಕೋಸ್ಕರ ನಾವು CBI ಎನ್ಕ್ವೈರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ.
ಅಂದಾಜು? ಎಷ್ಟು ಜನ ಸೇರ್ಬೋದು?
ಒಂದು 20,000 ಜನ ನಾವು ಸೇರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
20,000.
ಸಕ್ಕರೆ ಕಾರ್ಖಾನೆಯ ಷೇರುದಾರರು ಅಷ್ಟೇ ಅಲ್ಲ, ಸಕ್ಕರೆ ಕಾರ್ಖಾನೆಗೆ ಕಬ್ಬು ಪೂರೈಸುತ್ತಿರುವಂಥ ರೈತರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಹಾಂ, ಈಗ ಜನರಲ್ ಬಾಡಿ ಮೀಟಿಂಗ್ ಬೇರೆ ಬರ್ತಾ ಇದೆ.
ಹಾ, ಅದಕ್ಕೂ ನಾವು ಅದರಲ್ಲಿನೂ ಭಾಗವಹಿಸ್ತೀವಿ. ಅದರಲ್ಲಿನೂ ನಮ್ಮ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ದೀವಿ. ಅದಕ್ಕೂ ಅವ್ರು ಯಾವ ರೀತಿ ಉತ್ತರ ಕೊಡ್ತಾರೆ. ಆಮೇಲೆ ಅವ್ರದ್ದು ಅಡಾವಿ ಪತ್ರಿಕೆ ಇನ್ನೂ ಬಂದಿಲ್ಲ. ಬಂದ ಮೇಲೆ ಇನ್ನೂ ಒಂದಷ್ಟು ನಮ್ಗೆ ಅದರಲ್ಲಿ ನಮ್ಗೆ ಸಿಗ್ತಾವೆ ಮಾಹಿತಿಗಳು. ಅದಕ್ಕೆ ಪೂರೈಕೆ ಆಗುವಂಥ ಒಂದಷ್ಟು ಮಟೀರಿಯಲ್ಸ್ ನಮ್ಮ ಕಡೆನೂ ನಾವು ಆಮೇಲೆ ಮುಂದಿನ ದಿನಗಳಲ್ಲಿ ಬಿಡುಗಡೆ ಮಾಡ್ತೀವಿ.
Thank you.